Sangharsh ಸುದ್ದಿಗೆ ಸ್ವಾಗತ. ನಾನು ಅರುಣ. ಬಿಟ್ಟು ಬಿಡದೆ ಕಾಡುತ್ತಿರುವ ಕಾಡಾನೆಗಳು, ರೈತರಿಗೆ ರಕ್ಷಣೆ ಕೊಡದೆ ಅಸಡ್ಡೆ ತೋರುತ್ತಿರುವ ಅರಣ್ಯ ಅಧಿಕಾರಿಗಳು. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಾಡಂಚಿನಲ್ಲಿ ಬರುವ ಹಲವಾರು ಹಳ್ಳಿಗಳ ಬಡ ರೈತರು ಶ್ರಮಪಟ್ಟು ಬೆಳೆ ಬೆಳೆಯುತ್ತಾರೆ. ಆದರೆ ಕಟಾವಿಗೆ ಬರುವಷ್ಟರಲ್ಲಿ ಕಾಡು ಪ್ರಾಣಿಗಳು ದಾಳಿ ಮಾಡಿ ನಾಶಪಡಿಸುತ್ತಿವೆ. ಪ್ರತಿ ವರ್ಷ ರೈತರು ಅರಣ್ಯ ಇಲಾಖೆಗೆ ಶಾಶ್ವತ ಪರಿಹಾರಕ್ಕಾಗಿ ಮನವಿ ಸಲ್ಲಿಸುತ್ತಾ ಬಂದಿದ್ದಾರೆ. ಆದರೆ ಅಧಿಕಾರಿಗಳು ಮಾತ್ರ ಕ್ಯಾರೆ ಅನ್ನುತ್ತಿಲ್ಲ. ಭೂಮಿಯನ್ನೇ ಆಸರೆಯಾಗಿ ನಂಬಿದ ರೈತರಿಗೆ ಬೆಳೆ ನಾಶದಿಂದ ಆರ್ಥಿಕ ಸಂಕಷ್ಟ ಎದುರಾಗಿ ಸಾಲದ ಸುಳಿಯಲ್ಲಿ ಸಿಲುಕಿ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿದೆ. ಕಳೆದ ಹದಿನೈದು ದಿನಗಳಿಂದ ಮಾಸ್ಕೆನಟ್ಟಿ, ಬೂರನಕ್ಕಿ, ಕರಿಕಟ್ಟಿ, ಗಸ್ಟೊಳ್ಳಿ ಮುಂತಾದ ಹಳ್ಳಿಗಳಲ್ಲಿ ಆನೆಗಳ ಹಿಂಡು ಬೀಡು ಬಿಟ್ಟು ಪ್ರತಿದಿನ ಬೆಳೆ ನಾಶ ಪಡಿಸುತ್ತಿದ್ದಾವೆ. ಆದರೆ ಜನರಿಗೆ ಮಾತ್ರ ಅವು ಹೆದರುತ್ತಿಲ್ಲ. ಇಂದು ಮಾಸ್ಕೆನಟ್ಟಿ ಗ್ರಾಮದ ಹತ್ತಿರಕ್ಕೆ ಬಂದು ಜನರಲ್ಲಿ ಆತಂಕ ಸೃಷ್ಟಿ ಮಾಡಿವೆ. ಅವುಗಳನ್ನು ಓಡಿಸಲು ಸಾರ್ವಜನಿಕರು ಹರಸಾಹಸವನ್ನೇ ಪಟ್ಟಿದ್ದರು. ಅಧಿಕಾರಿಗಳು ಮಾತ್ರ ಇನ್ನೂವರೆಗೆ ಯಾವುದೇ ಕ್ರಮ ಕೈಗೊಳ್ಳದಿರುವುದರಿಂದ ಸಾರ್ವಜನಿಕರು ಹಿಡಿ ಶಾಪ ಹಾಕುತ್ತಿದ್ದಾರೆ. ಇನ್ನಾದರೂ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು, ಸಚಿವರು ಈ ಹಳ್ಳಿಗಳ ರೈತರ ರಕ್ಷಣೆಗೆ ನಿಲ್ಲಬೇಕಾಗಿದೆ.
ಸರ್, ಇದು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಗೊಲ್ಲಲ್ಲಿ ರೇಂಜ್ ಹೊಲ ವ್ಯಾಪ್ತಿಯಲ್ಲಿ ರೇಂಜ್ ವ್ಯಾಪ್ತಿಯಲ್ಲಿ ಬರುವಂತ ಮಾಸ್ಕಂಟಿ ಗ್ರಾಮದ ಇಲ್ಲಿ ಬರುವಂತ ಎಲ್ಲ ವ್ಯಾಪ್ತಿಯ ಏನು ಊರುಗಳದಾವಲ್ಲ, ಎಲ್ಲ ಅರಣ್ಯ ಹೊಂದ ಅರಣ್ಯಕ್ಕೆ ಹೊಂದಿಕೊಂಡದು ಎಲ್ಲ ಜಮೀನುಗಳು ಅದಾವು. ಇದು ಏನು ಕಾಡು ಪ್ರಾಣಿಗಳೇನು ಕಾಟ ಇದಿರಲ್ಲ, ಇದು ಒಂದು ಹದಿನೈದು ದಿನ ಇಲ್ಲ ಇಲ್ಲಾಂದ್ರೆ ಎಲ್ಲರ ಈ ಪ್ರತಿ ವರ್ಷ ಇರುವಂತ ಇದು ಕಾಟಲ್ರಿ. ಈಗ ಸತತವಾಗಿ ಹದಿನೈದು ದಿನ ನಮ್ಮ ರೈತರು ಬೆಳಗಿನ ಹಗಲಿನೂ ದುಡಿಯೋದು, ರಾತ್ರಿನೂ ಈ ತರ ಅವ್ರ ಬಗ್ಗೆ ಅವ್ರ ಜೊತೆ ಸಂಘರ್ಷ ಮಾಡುವಂತ ಇದನ್ನ ಕೆಲಸ ಮಾಡತ್ತಾರಿ. ಆದ್ರೆ ಇಲ್ಲಿ ಇರುವಂತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಮತ್ತು ಸಂಬಂಧಪಟ್ಟ ಅಧಾರ ಅಧಿಕಾರಿಗಳಿಗೆ ನಾನಾ ಸ್ವತಃ ದೂರು ಕೊಟ್ಟಿದ್ದೀನಿ. ನಮ್ಗ ಈ ಇದರಿಂದ ಶಾಶ್ವತ ಪರಿಹಾರಗೋಸ್ಕರ ಒಂದು ಪರಿಹಾರ ಹೆಚ್ಚಳ ಮಾಡ್ರಿ. ಇನ್ನೂ ಒಂದು ಇ ಪಿ ಟಿ ಅನ್ನೋದಂತ ಟೆನ್ ಬೈ ಟೆನ್ ಖಡ್ಡೆ ಬರ್ತೈತ್ರಿ, ಅದರ ತೆಗ್ಗ ತಗುವಂತ ವ್ಯವಸ್ಥೆ ಮಾಡ್ಕೊಡ್ರಿ ಅಂತ ಹೇಳಿ ವಿವಿಧ ಈಗ ಆಧುನಿಕ ತಂತ್ರಗಳದ ಅದನ್ನ ಬಳಸ ಇದನ್ನ ನಮ್ಮ ರೈತರ ರೈತರಿಗೆ ಆಗುವಂತ ಎಲ್ಲ ಏನ್ ಸಮಸ್ಯೆಗಳನ್ನ ಬಗೆಹರಿಸುವಂತ ಕೆಲಸ ಮಾಡ್ಕೊಡ್ರಿ ಅಂತ ಸಾಕಷ್ಟು ಬಾರಿ ಡಿ ಒ ಆಗಲಿ ಎಲ್ಲರಿಗೂ ಮನವಿ ಕೊಟ್ಟಿದ್ದೇವ್ರಿ. ಇನ್ನೂವರೆಗೆ ಯಾವುದೋ ಒಂದು ಅಧಿಕಾರಿ ಆಗಲಿ ಜನಪ್ರತಿನಿಧಿ ಆಗಲಿ ಯಾರೂ ಮಾಡ್ತಾ ಇಲ್ಲ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗಳಿಗೆ ಲಾ ಹೇಳಕ್ ಯಾವಾಗ ಬರ್ತೈತಿ? ನಾವ್ ಯಾವಾಗಾದ್ರ ದಾರಿ ಮಾಡ್ರಿ ಅಂದ್ರ ಅವಾಗ ಡಾಂಬರೀಕರಣ ಮಾಡಬಾರ್ದು, ಗೊಚ್ಚು ಒಗಿಬಾರ್ದು ಅಂತ ಹೇಳ್ತಾರ. ಇಂಥ ಸಮಸ್ಯೆ ಬಂದಾಗ ನಮ್ಮ ರ- ಬೆಳೆಗಳನ್ನು ನಾವು ಹೆಂಗ್ ಒಯ್ಬೇಕ್ರಿ? ಈಗ ನೀವು ಬಂದ ಬರುವಾಗ ನೋಡಿರ್ಬೇಕು, ಒಂದು ಬ್ರಿಡ್ಜ್ ಇಲ್ಲ, ನೀವು ಯಾವ ತರ ಬಂದಿರ್ಬೇಕು ವ್ಯವಸ್ಥೆ ನೋಡಿರ್ಬೇಕ್ರಿ. ಒಂದು ಗಾಡಿ ಬರಂಗಿಲ್ಲ. ಈ ಟೈಮ್ದಾಗ ಹಿಂಗ್ ಮಳೆಗಾಲ ಆತಂದ್ರ ನಾವು ನಮ್ಮ ಕ- ಬೆಳೆಯನ್ನು ಹೆಂಗ ಕಾರ್ಖಾನೆಗೆ ಸಾಗಿಸ್ಬೇಕು, ಮತ್ ಹೆಂಗ ನಾವು ಅದ್ರ ಮ್ಯಾಗ ಉದರ ನಿರ್ವಾಹ ಮಾಡಿ ಇದು ಮಾಡ್ಬೇಕ್ರಿ, ಉಪಜೀವನ ಸಾಗಿಸ್ಬೇಕು. ಯಾಕಂದ್ರ ಇಲ್ಲ ಏನ್ ಈಗ ರೇಂಜ್ ವ್ಯಾಪ್ತಿಯಲ್ಲಿ ಬರುವಂತ ಕೋದೋಳಿ ಆಗ್ಲಿ, ಆ, ಚುಂಚವಾಡ, ಕರಿಕಟ್ಟಿ, ಬುರುಂಕಿ, ಮಾಸ್ಕೆನಟ್ಟಿ, ಗಸ್ಟೋಳಿ, ಈ ಪ್ರತಿ ವರ್ಷ ಈ ಏನ್ ಗ್ರಾಮಸ್ಥರದ ಗ್ರಾಮಸ್ಥ ಗ್ರಾಮದ ರೈತರಲ್ಲ ಪ್ರತಿ ವರ್ಷ ಈ- ಈಗ ಸ- ಕಾಡಾನೆ ಪ್ರಾಣಿಗಳಿಂದ ಸಮಸ್ಯೆನ ಅನುಭವಿಸ್ತಕ್ಕಂತ ಬ- ಬರ್ತಾ ಇದ್ದಾರೆ. ಮತ್ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೊಡುವಂತ ಪರಿಹಾರ ಅದು ಇವ್ರಿಗೆ ಸಾಲ ಆಗಿಲ್ಲ. ಅದ್ ಪರಿಹಾರ ಹೆಚ್ಚಳ ಮಾಡ್ರಿ, ಮತ್ತ ಅದ್ ಇನ್ ಟೈಮ್ ಕೊಡ್ರಿ ಅಂತ ಹೇಳೋದು. ಇವ್ರು ಟೈಮ್ ಇನ್ ಟೈಮ್ ಕೊಡದೆ ಇರೋದಕ್ಕ ರೈತರು ಆತ್ಮಹತ್ಯೆಗೆ ಒಂದು ದಾರಿ ಹು- ಹುಡ್ಕುವಂತ ಪರಿಸ್ಥಿತಿ ಕೂಡ ಇದನ್ನ ಬರುವಂತ ಎಲ್ಲ ಆಗ್ತಿತ್ತು ಸರ್. ಯಾಕಂದ್ರ ನಾವು ಡಿಪೆಂಡ್ ಇರೋದ ಈ ಬೆಳೆಗಳ ಮ್ಯಾಗ. ಇದ ನಮ್ಗ ವರ್ಷದ ಬೆಳೆ ವ- ಬರೀ ಒಂದ್ ತಾಸ್ನ್ಯಾಗ ತಿಂದು ಹೋದ್ರ ನಾವೇನ್ ಮಾಡ್ಬೇಕು? ಎತ್ತರ ಮ್ಯಾಗ ಜೀವ ಜ- ಉಪಜೀವನ ಮಾಡ್ಬೇಕು? ಈ ಜನಪ್ರತಿನಿಧಿಗಳು ಬರೇ ಇಂಥ ಸಮಾಜ ಎಲ್ಲಾ ಅಂತಾರು ಸಮಾಜ ಸೇವೆ ಸಮಾಜ ಸೇವೆ ಮಾಡ್ತಿರಂತಾರ. ಈಗಾಗಲೇ ನಮ್ಮ ಖಾನಾಪುರ ಶಾಸಕರು ವಿಠಲ್ ಹಲಗೇಕರ ಬಂದ್ ಒಂದ್ಸಲ ಇಷ್ಟು news ಅದು ಎಷ್ಟ ವಿವಿಧ ಮಾಧ್ಯಮದಾಗೂ ಪ್ರಸಾರ ಆದ ಕೂಡ್ಲೇನು ಒ- ಒಂದ್ ಸಲ ಕೂಡ ಏನ್ ಸಮಸ್ಯೆ ಆಗೈತಿ ರೇಂಜ್ ಫಾರೆಸ್ಟರ್ ಆಗ್ಲಿ, ಇಲ್ಲಿ ಸಂಬಂಧಪಟ್ಟ ಅಧಿಕಾರಿ ಅಧಿಕಾರಿಗಳಾಗ್ಲಿ, ಆ, ರೈತರಾಗ್ಲಿ ಯಾವಾಗೂ ಬಂದ ಏನ್ ಪರಿಸ್ಥಿತಿ ಕೇಳುವಂತ ಸ್ಥಿತಿ ಒಳಗ ಇಲ್ಲ. ಯಾಕ್ರಿ ಇವ್ರು ಯಾಕೆ ಎಮ್ ಎಲ್ ಎ ಆಗ್ಬೇಕು? ಯಾಕೆ ನಮ್ ತೆರಿಗೆ ಹಣ ಒಳಗ ದುಡ್ಡು ಇದನ್ ಮಾಡ್ಬೇಕು, ಪೇಮೆಂಟ್ ಕೊಡ್ಬೇಕು? ಇವ್ರ ಬರೋ ಸರ್ಕಾರದಿಂದ ಬರುವಂತ ಎಲ್ಲಾ ಫೆಸಿಲಿಟೀಸ್ ತಗೋತಾರು. ಮತ್ತ ಸ- ಸ- ಸಮಾ ಸಮ ಸಮ- ಸಾಮಾಜಿಕ ಸಾಮಾನ್ಯವಾಗಿ ಎಲ್ಲ ಎಲ್ಲಾರ್ದು ಸೇವಕ ಅಂತ ಹೇಳ್ತಿದ್ದಾರೆ. ಬರೀ ನಾ ಕಡತಕ್ಕೆ ಸಾ- ಸೀಮಿತ ಇವ್ರ? ಇವ್ ನಿಜವಾಗೂ ವಸ್ತುಸ್ಥಿತಿ ಒಳಗೆ ಯಾರು ಮಾಡೋರು? ಇದು ರಾಜಕಾರಣಿಗಳಿಗೂ ಒಂದು ಬಿಸ್ನೆಸ್ ಆಗಿದೆ ಹೊರತು ಏನಿಲ್ಲ. ರೈತರಿಗೆ ಬೆಂಬಲ ಬೆಲೆ ಕೊಟ್ರ ಅವ್ರ ಬೆಂಬಲ ಅವ್ರ ಮುಂದೆ ಯಾರು ಕಾಲ್ ಚಾಚಂಗಿಲ್ಲ. ಇದಕ್ಕೆ ಇದನ್ನ ಈ ಸ್ಕೀಮ್ ಕೊಡ್ರಿ, ಆ ಸ್ಕೀಮ್ ಕೊಡ್ರಿ, ನಮ್ಮ ಬೆಂಬಲ ಬೆಲೆಗೆ ಬೆಲೆ ಕೊಡ್ರಿ. ಇವ್ರ ಪೇಮೆಂಟ್ ಆಗಲಿ, ಸರ್ಕಾರಿ ನೌಕರ್ ಪೇಮೆಂಟ್ ಆಗಲಿ ಇಯರ್ಲಿ ಇಯರ್ಲಿ ಏರಿಕೆ ಮಾಡ್ತಾರ. ಯಾಕೆ ರೈತರು ಯಾಕೆ ಬೆಳೆಗಳು ಏರಿಕೆ ಮಾಡಂಗಿಲ್ಲ? ಅದು ಮಾಡ್ಬೇಕಲ್ಲ. ಈಗ ಬಂಗಾರ ಬೆಲೆ ಪೈಲ ಎಷ್ಟಿತ್ತು? ಆರ್ ಸಾವಿರ ಇತ್ತು, ಇಪ್ಪತ್ ಸಾವಿರ ಆತ, ಮೂವತ್ ಸಾವಿರ ಆತ, ಹಿಂಗ ಏರ್ಕೊಂತ ಹೋಗಿ ಈಗ ಎಷ್ಟಾಗೈತಿ? ದೀಡ್ ಲಕ್ಷ ಬಂದ್ ನಿಂತೈತಿ. ಯಾಕ ನಮ್ಮ ಬೆಳೆಗೆಲ್ಲ ಯಾಕೆ ಹೋಗಂಗ ಇದನ್ನ ಏರಿಕೆ ಆಗಂಗಿಲ್ರಿ? ಅದ ನಾವು ನಮ್ಗ ರ- ಆ, ಇದ್ ಬೆಂಬಲ ಬೆಲೆ ಜರ ಸ- ಕೊಟ್ರೆ ನಾವ್ ಯಾರ ಕಡೆ ಒಂದ್ ಯಾವ ಸರ್ಕಾರ ಸೌಲಭ್ಯನೂ ಬೇಡ, ಇದು ಗ್ಯಾರಂಟಿನೂ ಬೇಡ, ಏನು ಬೇಡ. ನಮ್ಗ ಇದನ್ನ ಕೊಡ್ಬೇಕು ಅವ್ರು. ಏನ್ ಶಾಶ್ವತ ಪರಿಹಾರ ಮತ್ತೇನ್ ಅದಾವಲ್ಲ ಇ ಪಿ ಟಿ ಮಾಡಿಸ ಆ ಕಾಡು ಪ್ರಾಣಿಗಳಿಂದ ಇವೇನ್ ಸಮಸ್ಯೆಗಳು ಅದನ್ನ ಬಗೆಹರಿಸ್ಕೊಡ್ಬೇಕು ಸರ್. ಇದನ್ನ ನಿಮ್ಮ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತೇನೆ ಸರ್. ಜ್ಯೋತಿಬಾ ಬೆಂಡಿಗಿರಿ.